A bad case of stripes. ಈ ಕಥೆಯಲ್ಲಿ ಒಂದು ಪಾಠವಿದೆ. ಎಷ್ಟೋ ಸಲ ನಾವು ಬೇರೆಯವರು ಏನೆಂದುಕೊಳ್ಳುತ್ತಾರೋ ಎಂದು ಯೋಚಿಸಿ ನಮಗೆ ಬೇಕಾದ ರೀತಿ ಇರುವ ಬದಲು ಬೇರೆಯವರಿಗೆ ಇಷ್ಟವಾಗುವ ರೀತಿ ಇರಲು ಪ್ರಯತ್ನಿಸುತ್ತೇವೆ. ಇದರಿಂದ ನಾವು ಸಂತೋಷವಾಗಿರಲು ಸಾಧ್ಯವಾಗುವುದಿಲ್ಲ. ಈ ಕಥೆಯಲ್ಲಿ ನಾವು ನಮಗೆ ಸಂತೋಷ ನೀಡುವ ಕೆಲಸಗಳನ್ನು ಬೇರೆಯವರ ಬಗ್ಗೆ ಯೋಚಿಸದೆ ಮಾಡಬೇಕು ಎಂಬ ಪಾಠವಿದೆ. ಬನ್ನಿ ಹಾಗಿದ್ದರೆ ಕೆಮಿಲಾ ಗ್ರೀನ್ ಎನ್ನುವ ಹುಡುಗಿಯ ಕತೆ ಕೇಳೋಣ. ಕೆಮಿಲಾ ಗ್ರೀನ್ ಎನ್ನುವ ಹುಡುಗಿಗೆ ಲೈಮಾ ಬೀನ್ಸ್ ಎಂದರೆ ತುಂಬ ಇಷ್ಟ. ಲೈಮಾ ಬೀನ್ಸ್ ಎಂದರೆ ಒಂದು ಥರದ ಹುರುಳಿಕಾಳು. ಆದರೆ ಅದು ಅಷ್ಟು ಇಷ್ಟ ಇದ್ದರೂ ಕೆಮಿಲಾ ಅದನ್ನು ತಿನ್ನುತ್ತಿರಲಿಲ್ಲ. ಅವಳ ಸ್ನೇಹಿತರಿಗೆ ಲೈಮಾ ಬೀನ್ಸ್ ಅಂದರೆ ಇಷ್ಟ ಇರಲಿಲ್ಲ. ಅದಕ್ಕೆ ಕೆಮಿಲಾನು ಅವಳಿಗೆ ಅದು ತುಂಬ ಇಷ್ಟ ಇದ್ದರೂ ಅದನ್ನು ತಿನ್ನುತ್ತಿರಲಿಲ್ಲ. ಕೆಮಿಲಾಗೆ ಯಾವಾಗಲೂ ಬೇರೆ ಜನ ಅವಳ ಬಗ್ಗೆ ಏನು ಯೋಚಿಸುತ್ತಾರೆ ಎನ್ನುವುದೇ ಚಿಂತೆ. ಇವತ್ತು ಕೆಮಿಲಾಗೆ ಎಂದಿಗಿಂತಲೂ ಹೆಚ್ಚು ಚಿಂತೆ. ಇವತ್ತು ಶಾಲೆಯ ಮೊದಲ ದಿನ. ಕೆಮಿಲಾಗೆ ಯಾವ ಬಟ್ಟೆ ಉಡಬೇಕು ಎಂದು ನಿರ್ಧಾರ ಮಾಡುವುದಕ್ಕೇ ಸಾಧ್ಯವಾಗಲಿಲ್ಲ. ಅವಳು ನಲವತ್ತೆರಡು ಉಡುಗೆಗಳನ್ನು ಧರಿಸಿ ನೋಡಿದರೂ ಅದರಲ್ಲಿ ಯಾವುದೂ ಅವಳಿಗೆ ಸರಿ ಅನಿಸಲಿಲ್ಲ. ಅವಳು ಒಂದು ಕೆಂಪು ಬಣ್ಣದ ಡ್ರೆಸ್ ಧರಿಸಿ ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡಾಗ ಜೋರಾಗಿ ಕಿರುಚುತ್ತಾಳೆ. ಅವಳು ಕಿರುಚಿದ್ದನ್ನ ಕೇಳಿ ಅವಳ ತಾಯಿ ಅವಳ ಕೋಣೆಗೆ ಓಡಿ ಬರುತ್ತಾರೆ. ಕೆಮಿಲಾನನ್ನು ನೋಡಿ ಅವಳ ತಾಯಿ ಕೂಡ ಜೋರಾಗಿ ಕಿರುಚುತ್ತಾರೆ. ಅಯ್ಯೋ ದೇವರೇ, ನಿನ್ನ ಮೈತುಂಬ ಪಟ್ಟಿಗಳಿವೆ. ಕೆಮಿಲಾನ ಮೈತುಂಬ ಪಟ್ಟಿಗಳಿದ್ದವು. ಅವಳು ಕಾಮನಬಿಲ್ಲಿನ ಥರ ಕಾಣಿಸುತ್ತಿದ್ದಳು. ಕೆಮಿಲಾ ಅವರ ತಾಯಿ ಅವಳ ಹಣೆ ಮುಟ್ಟಿ, ನೀನು ಹುಷಾರಾಗಿದ್ದೀಯಾ ತಾನೇ ಎಂದು ಕೇಳಿದರು. ನಾನು ಚೆನ್ನಾಗಿದ್ದೀನಿ ಅಮ್ಮ, ಆದರೆ ನನ್ನ ಮೈ ನೋಡಿ ಎಂದು ಹೇಳುತ್ತಾಳೆ ಕೆಮಿಲಾ. ನೀನು ಈಗಲೇ ಮಂಚದ ಮೇಲೆ ಮಲಗು, ಇವತ್ತು ಶಾಲೆಗೆ ಹೋಗಬೇಡ ಎಂದು ಅವರಮ್ಮ ಹೇಳುತ್ತಾರೆ. ಕೆಮಿಲಾಗೆ ಶಾಲೆಯ ಮೊದಲನೇ ದಿನ ತಪ್ಪಿಸಲು ಇಷ್ಟ ಇರಲಿಲ್ಲ. ಆದರೆ ಬೇರೆ ಮಕ್ಕಳು ಅವಳನ್ನು ಹೀಗೆ ನೋಡಿ ಏನೆಂದುಕೊಳ್ಳುತ್ತಾರೋ ಎಂಬ ಭಯವೂ ಇತ್ತು. ಆ ದಿನ ಮಧ್ಯಾಹ್ನ ಡಾಕ್ಟರ್ ಬಂಬಲ್ ಕೆಮಿಲಾನ ನೋಡೋಕೆ ಮನೆಗೆ ಬರುತ್ತಾರೆ. ಕೆಮಿಲಾನ ನೋಡಿ ಡಾಕ್ಟರ್, ಏನಾಶ್ಚರ್ಯ, ನಾನು ಈ ಥರ ಎಲ್ಲೂ ನೋಡಿಲ್ಲ. ನಿನಗೇನಾದರೂ ಕೆಮ್ಮು, ನೆಗಡಿ, ನೋವು, ತಲೆ ತಿರುಗುವುದು, ಉಸಿರಾಟದ ತೊಂದರೆ ಇದೇನಾದರೂ ಇದೆಯಾ ಎಂದು ಕೇಳುತ್ತಾರೆ. ಇಲ್ಲ ಡಾಕ್ಟರ್, ನಾನು ಚೆನ್ನಾಗಿದ್ದೀನಿ ಎಂದು ಕೆಮಿಲಾ ಉತ್ತರಿಸುತ್ತಾಳೆ. ಅದಕ್ಕೆ ಡಾಕ್ಟರ್, ಸರಿ ಹಾಗಿದ್ದರೆ ಎಂದು ಅವರಮ್ಮನ ಕಡೆ ತಿರುಗಿ, ಕೆಮಿಲಾ ನಾಳೆ ಶಾಲೆಗೆ ಹೋಗಬಹುದು. ಈ ಲೇಪನ ಹಚ್ಚಿ, ಅವಳ ಪಟ್ಟಿಗಳು ಇನ್ನು ಕೆಲವು ದಿನಗಳಲ್ಲಿ ಮಾಯವಾಗುತ್ತವೆ. ಇಲ್ಲದಿದ್ದರೆ ನೀವು ನನ್ನನ್ನು ಮತ್ತೆ ಭೇಟಿ ಮಾಡಿ ಎಂದು ಹೇಳಿ ಹೊರಟು ಹೋಗುತ್ತಾರೆ. ಮರುದಿನ ಶಾಲೆಯಲ್ಲಿ ಎಲ್ಲರೂ ಕೆಮಿಲಾನನ್ನು ನೋಡಿ ನಗುತ್ತಾರೆ. ನೀನು ಕ್ರೇಯಾನ್ ಥರ ಕಾಣುತ್ತೀಯಾ, ನೀನು ಲಾಲಿಪಾಪ್ ಥರ ಕಾಣುತ್ತೀಯಾ ಎಂದು ರೇಗಿಸುತ್ತಾರೆ. ಕೆಮಿಲಾ ಅವರ ಕಡೆ ಗಮನ ಕೊಡದೆ ತನ್ನ ಪಾಡಿಗೆ ತಾನಿರುತ್ತಾಳೆ. ಆದರೆ ಕ್ಲಾಸಿನಲ್ಲಿ ಮಕ್ಕಳು ಪ್ಲೆಡ್ಜ್ ಆಫ್ ಅಲೀಜಿಯನ್ಸ್ ಅಂದರೆ ಅಮೇರಿಕಾದ ನಿಷ್ಠೆಯ ಪ್ರತಿಜ್ಞೆಯನ್ನು ಹೇಳುವಾಗ ಕೆಮಿಲಾನ ಪಟ್ಟಿಗಳು ಕೆಂಪು, ಬಿಳಿ ಮತ್ತು ನೀಲಿ ಬಣ್ಣಕ್ಕೆ ತಿರುಗಿ ಅವುಗಳ ಮೇಲೆ ನಕ್ಷತ್ರಗಳು ಮೂಡುತ್ತವೆ.
ಈ ಪಟ್ಟಿಗಳಿಂದ ಅವಳು ಅಮೇರಿಕಾ ದೇಶದ ಬಾವುಟದ ತರ ಕಾಣಿಸುತ್ತಾಳೆ. ಬೇರೆ ಮಕ್ಕಳಿಗೆ ಇದು ಮೋಜಿನ ವಿಷಯವಾಗುತ್ತದೆ. ಒಬ್ಬರು ನನಗೆ ಪರ್ಪಲ್ ಬಣ್ಣದ ಚುಕ್ಕಿಗಳನ್ನು ತೋರಿಸು ಎಂದು ಹೇಳಿದಾಗ ಅವಳ ಮೈ ಮೇಲೆ ಪರ್ಪಲ್ ಚುಕ್ಕಿಗಳು ಕಾಣಿಸುತ್ತವೆ. ಇನ್ನೊಬ್ಬರು ಚೆಸ್ ಬೋರ್ಡ್ ಎಂದಾಗ ಅವಳ ಮೈ ಮೇಲೆ ಚೆಸ್ ಬೋರ್ಡ್ ತರ ಚೌಕಗಳು ಮೂಡುತ್ತವೆ. ಎಲ್ಲರೂ ಬೇರೆ ಬೇರೆ ಆಕಾರಗಳು ಮತ್ತು ಬಣ್ಣಗಳನ್ನು ಹೇಳಿದಾಗ ಕೆಮಿಲಾನ ಮೈ ಟಿವಿ ಚಾನೆಲ್ಸ್ ತರ ಬದಲಾಗುತ್ತಾ ಇತ್ತು. ಆ ರಾತ್ರಿ ಶಾಲೆಯ ಪ್ರಿನ್ಸಿಪಲ್ ಮಿಸ್ಟರ್ ಹಾರ್ಮ್ಸ್ ಕೆಮಿಲಾ ಅಮ್ಮ ಮಿಸಸ್ ಕ್ರೀಮ್ಗೆ ಫೋನ್ ಮಾಡಿ, ನೀವು ಕೆಮಿಲಾಳನ್ನು ಶಾಲೆಗೆ ಕಳಿಸಬೇಡಿ. ಅವಳಿಂದ ಬೇರೆ ಮಕ್ಕಳ ಗಮನ ಓದಿನ ಮೇಲೆ ಇಲ್ಲ. ಬೇರೆ ತಂದೆ ತಾಯಿಗಳು ನನಗೆ ಕರೆ ಮಾಡುತ್ತಾ ಇದ್ದಾರೆ. ಅವರಿಗೆ ಕೆಮಿಲಾಳ ಪಟ್ಟಿಗಳು ಬೇರೆ ಮಕ್ಕಳಿಗೂ ಹರಡಬಹುದೇನೋ ಎಂಬ ಭಯ ಇದೆ ಎಂದರು. ಕೆಮಿಲಾಗೆ ಇದನ್ನು ನಂಬಲಿಕ್ಕೇ ಆಗಲಿಲ್ಲ. ಎರಡು ದಿನದ ಹಿಂದೆ ನನ್ನನ್ನು ಎಲ್ಲರೂ ಇಷ್ಟಪಡುತ್ತಿದ್ದರು. ಆದರೆ ಈಗ ಯಾರಿಗೂ ನನ್ನ ಜೊತೆ ಒಂದೇ ಕೋಣೆಯಲ್ಲಿ ಇರಲು ಕೂಡ ಇಷ್ಟ ಇಲ್ಲ. ಕೆಮಿಲಾ ತಂದೆ ಅವಳಿಗೆ ಸಮಾಧಾನ ಮಾಡಲು, ನಿನಗೆ ಏನಾದರೂ ಬೇಕಾ ಮಗು ಎಂದು ಕೇಳುತ್ತಾರೆ. ಕೆಮಿಲಾಗೆ ಲೈಮಾ ಬೀನ್ಸ್ ತಿನ್ನುವ ಆಸೆ ಇದ್ದರೂ ಬೇರೆಯವರು ಅವಳ ಬಗ್ಗೆ ಏನೆಂದುಕೊಳ್ಳುತ್ತಾರೆ ಎಂದು ನನಗೆ ಏನೂ ಬೇಡ ಅಪ್ಪ ಎಂದು ಹೇಳುತ್ತಾಳೆ. ಮಾರನೇ ದಿನ ಕೆಮಿಲಾ ತಂದೆ ಮಿಸ್ಟರ್ ಕ್ರೀಮ್ ಡಾಕ್ಟರ್ ಬಂಬಲ್ಗೆ ಮತ್ತೆ ಕರೆ ಮಾಡುತ್ತಾರೆ. ಡಾಕ್ಟರ್ ಬಂಬಲ್ ನಾಲ್ಕು ಜನ ಸ್ಪೆಷಲಿಸ್ಟ್ಗಳನ್ನು ಕರೆದುಕೊಂಡು ಬರುತ್ತಾರೆ. ಅವರು ಕೆಮಿಲಾನ ಚೆಕ್ ಮಾಡುತ್ತಾರೆ. ಇದು ಮಂಗಬಾವು, ದಡಾರ ಅಥವಾ ಚಿಕನ್ ಪಾಕ್ಸ್ ಅಲ್ಲ. ಇದು ಬಿಸಿಲಿಗೂ ಆಗಿಲ್ಲ ಎಂದು ಅವಳಿಗೆ ಬಣ್ಣ ಬಣ್ಣದ ಮಾತ್ರೆಗಳನ್ನು ಕೊಟ್ಟು ಮಲಗುವ ಮುಂಚೆ ಎಲ್ಲಾ ಬಣ್ಣದ್ದು ಒಂದೊಂದು ತಗೋ ಎಂದು ಹೇಳಿ ಹೊರಡುತ್ತಾರೆ. ಆ ರಾತ್ರಿ ಕೆಮಿಲಾ ಮಾತ್ರೆಗಳನ್ನು ನುಂಗುತ್ತಾಳೆ. ಬೆಳಗ್ಗೆ ಎದ್ದಾಗ ಅವಳಿಗೆ ಏನೋ ವ್ಯತ್ಯಾಸ ಎನಿಸುತ್ತದೆ. ಅವಳು ಬಟ್ಟೆ ಧರಿಸಲು ಹೋದಾಗ ಅವು ಅವಳಿಗೆ ಸರಿಯಾಗುವುದಿಲ್ಲ. ಅವಳು ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡಾಗ ಅವಳಿಗೆ ಕಾಣಿಸಿದ್ದು ಒಂದು ದೊಡ್ಡ ಬಣ್ಣ ಬಣ್ಣದ ತನ್ನ ಮುಖವಿರುವ ಮಾತ್ರೆ. ಡಾಕ್ಟರ್ ಬಂಬಲ್ ಮತ್ತೆ ಬರುತ್ತಾರೆ. ಈ ಸಲ ಸ್ಪೆಷಲಿಸ್ಟ್ಗಳ ಬದಲು ಎಕ್ಸ್ಪರ್ಟ್ಸ್ಗಳನ್ನು ಕರೆದುಕೊಂಡು ಬರುತ್ತಾರೆ. ಅವರು ಮತ್ತೆ ಕೆಮಿಲಾಳನ್ನು ಚೆಕ್ ಮಾಡಿ, ಇದು ಒಂದು ವೈರಸ್ ಇರಬಹುದು ಎಂದು ಹೇಳಿದಾಗ ಕೆಮಿಲಾಳ ಮೈ ಮೇಲೆ ವೈರಸ್ಗಳು ಮೂಡುತ್ತವೆ. ಆಗ ಡಾಕ್ಟರ್ ಅಥವಾ ಇದು ಒಂದು ರೀತಿಯ ಬ್ಯಾಕ್ಟೀರಿಯಾ ಇರಬಹುದು ಎಂದಾಗ ಕೆಮಿಲಾ ಮೈ ಮೇಲೆ ಬ್ಯಾಕ್ಟೀರಿಯಾಗಳು ಮೂಡುತ್ತವೆ. ಅಥವಾ ಫಂಗಸ್ ಇರಬಹುದು ಎಂದಾಗ ಅವಳ ಮೈ ಮೇಲೆ ಫಂಗಸ್ ಮೂಡುತ್ತವೆ. ಎಕ್ಸ್ಪರ್ಟ್ಸ್ಗೆ ಏನು ಮಾಡುವುದು ಎಂದು ತೋಚಲಿಲ್ಲ. ಅಷ್ಟರಲ್ಲಾಗಲೇ ಟಿವಿ ಚಾನೆಲ್ಗಳಿಗೆ ಕೆಮಿಲಾ ಬಗ್ಗೆ ತಿಳಿದಿತ್ತು. ಎಲ್ಲಾ ಚಾನೆಲ್ ಅವರು ಅವಳ ಮನೆ ಹೊರಗೆ ನಿಂತು ಅವಳ ಬಗ್ಗೆ ಮಾತನಾಡುತ್ತಿದ್ದರು. ಅಲ್ಲಿ ತುಂಬಾ ಜನ ಸೇರಿದ್ದರು. ಕೆಮಿಲಾ ತಂದೆ ತಾಯಿ ಮನಃಶಾಸ್ತ್ರಜ್ಞ, ಅಲರ್ಜಿಸ್ಟ್, ಗಿಡಮೂಲಿಕೆ ತಜ್ಞರು, ಪೌಷ್ಟಿಕ ತಜ್ಞರು, ಗುರು ಮತ್ತು ಪಶು ತಜ್ಞರನ್ನು ಕೂಡ ಕರೆಸಿದರು. ಆದರೆ ಕೆಮಿಲಾಳ ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ. ಇವರನ್ನೆಲ್ಲ ನೋಡಿದ ಮೇಲೆ ಅವಳ ಮೈ ಮೇಲೆ ಈಗ ಬೇರು, ಹಣ್ಣು, ಸ್ಫಟಿಕ, ಹಕ್ಕಿಗರಿ ಮತ್ತು ಬಾಲ ಕೂಡ ಮೂಡಿದ್ದವು.
ಒಂದು ದಿನ ಒಬ್ಬ ಹೆಂಗಸು ತಾನು ಪರಿಸರ ಚಿಕಿತ್ಸಕಿ ಎಂದು ಹೇಳಿಕೊಂಡು ಕೆಮಿಲಾ ಬಳಿ ಬರುತ್ತಾಳೆ. ನೀನು ನಿನ್ನ ಕಣ್ಣು ಮುಚ್ಚಿ ದೀರ್ಘವಾದ ಉಸಿರು ತೆಗೆದುಕೊಂಡು ಈ ಕೋಣೆಯಲ್ಲಿ ಒಂದಾಗು ಎಂದು ಹೇಳಿದಾಗ ಕೆಮಿಲಾ ಕೋಣೆಯಾಗಿ ಪರಿವರ್ತಿಸುತ್ತಾಳೆ. ಅವಳ ಮಂಚ ಅವಳ ಬಾಯಿಯಾಗುತ್ತದೆ, ಅವಳ ಡ್ರೆಸ್ಸರ್ ಅವಳ ಮೂಗಾಗುತ್ತದೆ ಹಾಗೂ ಅವಳ ಪೇಂಟಿಂಗ್ಗಳು ಅವಳ ಕಣ್ಣಾಗುತ್ತವೆ. ಇದನ್ನು ನೋಡಿದ ಹೆಂಗಸು ಮನೆ ಬಿಟ್ಟು ಓಡಿ ಹೋಗುತ್ತಾಳೆ. ಈಗ ಏನು ಮಾಡುವುದು ಎಂದು ಕೆಮಿಲಾ ತಾಯಿ ದುಃಖ ಪಡುತ್ತಾರೆ. ಆಗ ಅವರಿಗೆ ಮನೆ ಬಾಗಿಲು ಯಾರೋ ಬಡಿದ ಶಬ್ದ ಕೇಳುತ್ತದೆ. ಕೆಮಿಲಾ ತಂದೆ ಬಾಗಿಲು ತೆರೆದಾಗ ಅಲ್ಲಿ ಒಬ್ಬ ವೃದ್ಧ ಮಹಿಳೆ ಕಾಣಿಸುತ್ತಾರೆ. ನಾನು ನಿಮಗೆ ಸಹಾಯ ಮಾಡಬಲ್ಲೆನು ಎಂದು ಆ ಮಹಿಳೆ ಹೇಳುತ್ತಾರೆ. ಅವರು ಕೆಮಿಲಾ ಕೋಣೆಗೆ ಹೋಗಿ ಎಲ್ಲ ಕಡೆ ನೋಡುತ್ತಾರೆ. ಅವರು ತಮ್ಮ ಚೀಲದಿಂದ ಒಂದು ಸಣ್ಣ ಬೀನ್ಸ್ ಇರುವ ಡಬ್ಬಿ ತೆಗೆಯುತ್ತಾರೆ. ಇವು ನಿನ್ನನ್ನು ಗುಣ ಮಾಡುತ್ತವೆ ಎಂದು ಹೇಳುತ್ತಾರೆ. ಇವೇನು ಮ್ಯಾಜಿಕ್ ಬೀನ್ಸಾ ಎಂದು ಕೆಮಿಲಾ ತಾಯಿ ಕೇಳುತ್ತಾರೆ. ಇಲ್ಲೇನೂ ಮ್ಯಾಜಿಕ್ ಇಲ್ಲ, ಇವು ಬರೀ ಲೈಮಾ ಬೀನ್ಸ್ಗಳು. ನಿನಗೆ ಇವು ತುಂಬಾ ಇಷ್ಟ ತಾನೆ ಎಂದು ಕೆಮಿಲಾಳನ್ನು ಕೇಳುತ್ತಾರೆ. ಕೆಮಿಲಾಗೆ ಲೈಮಾ ಬೀನ್ಸ್ ತಿನ್ನಲು ತುಂಬಾ ಆಸೆ ಇದ್ದರೂ ಅವಳು ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ಛೀ, ಲೈಮಾ ಬೀನ್ಸ್ ಯಾರಿಗೂ ಇಷ್ಟವಾಗುವುದಿಲ್ಲ, ನನಗಂತೂ ಮೊದಲೇ ಇಷ್ಟ ಇಲ್ಲ ಎಂದು ಹೇಳುತ್ತಾಳೆ. ಓ, ಸರಿ ಹಾಗಿದ್ದರೆ ಎಂದು ಆ ಹೆಂಗಸು ಬೀನ್ಸ್ ಅನ್ನ ತನ್ನ ಚೀಲದಲ್ಲಿ ಹಾಕಿಕೊಂಡು ಬಾಗಿಲ ಕಡೆ ಹೊರಡುತ್ತಾಳೆ. ಆಗ ಕೆಮಿಲಾ ತನ್ನ ಮನಸ್ಸಿನಲ್ಲಿ ಲೈಮಾ ಬೀನ್ಸ್ ಎಷ್ಟು ರುಚಿಯಾಗಿರುತ್ತೆ, ನಾನು ಲೈಮಾ ಬೀನ್ಸ್ ತಿಂದೆ ಅಂತ ಎಲ್ಲರೂ ನಗುವುದು ನನ್ನ ಈ ಕಷ್ಟದ ಮುಂದೆ ಏನೂ ಲೆಕ್ಕಕ್ಕಿಲ್ಲ ಎಂದುಕೊಂಡು ಆ ವೃದ್ಧ ಹೆಂಗಸಿಗೆ, ನಿಲ್ಲಿ, ನಿಜ ಹೇಳಬೇಕೆಂದರೆ ನನಗೆ ಲೈಮಾ ಬೀನ್ಸ್ ತುಂಬ ಇಷ್ಟ. ಆಗ ವೃದ್ಧ ಮಹಿಳೆ ನನಗೆ ಗೊತ್ತಿತ್ತು ಎಂದು ಮುಗುಳ್ನಗುತ್ತಾರೆ. ಕೆಮಿಲಾ ಬಾಯಿಗೆ ಒಂದು ಹಿಡಿ ಲೈಮಾ ಬೀನ್ಸ್ ಹಾಕುತ್ತಾರೆ. ಮ್ಮ್ ಎಂದು ಕೆಮಿಲಾ ಲೈಮಾ ಬೀನ್ಸ್ ಅನ್ನು ಸವಿಯುತ್ತಾಳೆ. ತಕ್ಷಣ ಕೆಮಿಲಾ ಮೈಮೇಲಿರುವ ಕೊಂಬೆ, ರೆಕ್ಕೆ, ಬಾಲ ಎಲ್ಲ ಮಾಯವಾಗುತ್ತವೆ. ಕೆಮಿಲಾ ಮತ್ತೆ ತನ್ನ ನಿಜ ರೂಪಕ್ಕೆ ಬರುತ್ತಾಳೆ. ನಾನು ಸರಿ ಹೋದೆ ಎಂದು ಕೆಮಿಲಾ ಖುಷಿ ಪಡುತ್ತಾಳೆ. ಹೌದು, ನಿಜವಾದ ಕೆಮಿಲಾ ಇಲ್ಲೇ ಎಲ್ಲೋ ಇದ್ದಾಳೆ ಎಂದು ನನಗೆ ಗೊತ್ತಿತ್ತು ಎಂದು ಆ ವೃದ್ಧ ಮಹಿಳೆ ಕೆಮಿಲಾ ತಲೆ ಮೇಲೆ ಕೈಯಿಟ್ಟು ಹೊರಟು ಹೋಗುತ್ತಾರೆ. ಅದಾದ ಮೇಲೆ ಕೆಮಿಲಾ ತುಂಬ ಬದಲಾಗುತ್ತಾಳೆ. ಬೇರೆ ಮಕ್ಕಳು ಅವಳನ್ನು ರೇಗಿಸಿದರೂ ಅವಳು ತಲೆ ಕೆಡಿಸಿಕೊಳ್ಳದೆ ತನ್ನ ಪ್ರೀತಿಯ ಲೈಮಾ ಬೀನ್ಸ್ ಅನ್ನು ಎಲ್ಲರ ಮುಂದೆ ತಿನ್ನುತ್ತಾಳೆ. ಅವಳ ಮೈಮೇಲೆ ಮತ್ತೆ ಯಾವಾಗಲೂ ಪಟ್ಟಿಗಳು ಮೂಡಲಿಲ್ಲ.